ಬೆಸ್ಟ್ ನಮ್ಮ Harapanahalli team. All the best guys, ಚೆನ್ನಾಗಿ ಆಡಿ. ಓಕೆ,
ಮಾತ್ರ ಬಂದು ಊಟವನ್ನ ಪಡ್ಕೊಂಡು ಹೋಗ್ಬೇಕಾಗಿತ್ತೆ.
ಹಗರಿ ಬೊಮ್ಮನಹಳ್ಳಿನ, ಹಗರಿ ಬೊಮ್ಮನಹಳ್ಳಿನಾ? ಓಕೆ, ಚೆನ್ನಾಗಿ ಆಡಿದೆ. All the best. Toss win by Hagari Bommanahalli. ನೋಡಬೇಕು, ಸೆಟ್ಟಿಂಗ್ ತಗೊಂಡಿದ್ದಾರೆ. All the best both teams, Hagari Bommanahalli and Harapanahalli. Match start. Match start ಆಗಿದೆ. harapanahalli ತಾಲೂಕು V/S ಹಗರಿ ಬೊಮ್ಮನಹಳ್ಳಿ ತಾಲೂಕು. ನೋಡಬೇಕು, ಅತ್ಯಂತ ರೋಮಾಂಚನಕಾರಿಯಾದ ಪಂದ್ಯ. ಚಾನ್ಸ್ ಇದೆನಾ? ಇಲ್ಲ. ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ harapanahalli ತಾಲೂಕು ತಂಡಕ್ಕೆ. ಕಾದ್ ನೋಡಬೇಕು. Good start Harapanahalli. Toss ಗೆದ್ದ ಹಗರಿ ಬೊಮ್ಮನಹಳ್ಳಿ ಸಿಟ್ಟಿಂಗ್ ಆಯ್ಕೆ. ಫೋರ್ ಟೈಮಿಂಗ್ ಕೊಟ್ಟಿದ್ದಾರೆ, ಬಟ್ ಔಟ್ ಇಲ್ಲ ಗುರು. ಇಂಥ ಬಿಸಿಲಲ್ಲೂ ಕೂಡ ಅಗ್ರೆಸಿವ್ ಆಗಿ ಆಟ ಆಡ್ತಾ ಇದ್ದಾರೆ. ಹಗರಿಬೊಮ್ಮನಹಳ್ಳಿ ತಾಲೂಕು V/S harapanahalli taluk. Harapanahalli ತಾಲೂಕಿನಲ್ಲಿ ಚಿಗಟೇರಿ ತಂಡ ಬಂದಿದೆ ಡಿಸ್ಟಿಕ್ ಲೆವೆಲ್ಗೆ. ಓಹೋ, ಗುಡ್ ಸ್ಟಾರ್ಟ್ harapanahalli. ವಾವ್, ಸಖತ್ ಡೈವಿಂಗ್ ಇತ್ತು ಗುರು, ಬಟ್ ಔಟ್ ಆಗಿದೆ. ಫಸ್ಟ್ ಔಟ್ harapanahalli ತಾಲೂಕಿಂದು. ಓ, ಇಬ್ರು ಜೊತೆಗೆ ಇದ್ದಾರೆ, ನೋಡ್ಬೇಕು. ಓ, ಸ್ಲೋಟ್ ಸ್ಟಾರ್ಟ್ ಆಗಿದೆ ಈಗ ಹಗರಿಬೊಮ್ಮನಹಳ್ಳಿ ತಂಡದಿಂದ. ಕಾದ್ ನೋಡಬೇಕು. harapanahalli ಅವರಿಗೆ ಗುಡ್ ಸ್ಟಾರ್ಟ್ ಸಿಕ್ಕಿದೆ, ಬಟ್ ಹೇಳೋಕ್ಕಾಗಲ್ಲ ಕೊನೆವರೆಗೂ. ಕ್ರಿಕೆಟ್ನಲ್ಲಿ ಯಾವ ರೀತಿ ಕೊನೆ ಬಾಲ್ವರೆಗೂ ನೋಡ್ತೀವೋ ಇದು ಕೂಡ ಕೊನೆ ಮಿನಿಟ್ವರೆಗೂ ಏನು ಹೇಳೋಕ್ಕಾಗಲ್ಲ ರಿಸಲ್ಟು, ನೋಡಬೇಕಷ್ಟೇ. ಪ್ರತಿ ವರ್ಷವೂ ಕೂಡ harapanahalli ತಾಲೂಕಿನಲ್ಲಿ ಚಿಗಟೇರಿ ತಂಡ ಫೈನಲ್ ಡಿಸ್ಟ್ರಿಕ್ಟ್ ಲೆವೆಲ್ ಆಯ್ಕೆ ಆಗಿರುತ್ತೆ. ಅಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಾರೆ. ಹಾಗೆ ಪ್ರೈಮರಿಲಿ ಬಂದರೆ ಬಾಗಳಿ ಬರುತ್ತೆ, ಬಾಗಳಿಲ್ಲ ಚಿಗಟೇರಿ. ಏನೇ ಆಗಲಿ ಡಿಸ್ಟಿಕ್ ಲೆವೆಲ್ಗೆ ಬಂದಿದ್ದಾರೆ, ಎಲ್ರಿಗೂ ಆಲ್ the best.
14 ವರ್ಷದ ಬಾಲಕರ ಖೋ ಖೋ harapanahalli
ಒಳ್ಳೆ ಸ್ಟಾರ್ಟ್ ಗುರು harapanahalli ತಾಲೂಕಿಂದ.
ಎರಡು ತಂಡಗಳು. 14 ವರ್ಷದ ಬಾಲಕರ ಖೋ ಖೋ
ಹಗರಿಬೊಮ್ಮನಹಳ್ಳಿ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ನೋಡಬೇಕು.
ಹಗರಿಬೊಮ್ಮನಹಳ್ಳಿ ಮತ್ತು harapanahalli ಈ ಎರಡು ತಂಡಗಳು ತಯಾರಾಗಿರ್ಬೇಕು.
ಇಷ್ಟೊತ್ತಾದ್ರೂ ಕೇವಲ ಒಂದು ಮಾತ್ರ ಔಟ್ ಆಗಿದೆ harapanahalli ತಾಲೂಕಿಂದ. ಕಾದು ನೋಡಬೇಕು, ಮೈನಸ್ ಆಗಿದೆ.
harapanahalli ಮತ್ತು ಹಗರಿಬೊಮ್ಮನಹಳ್ಳಿ ಎರಡು ತಂಡಗಳು ತಯಾರಾಗಿರಬೇಕು.
ಓ, ಮೈನಸ್ ಆಗಿದೆ. ಚಾನ್ಸ್ ಇದೆನಾ? ಕಾದು ನೋಡಬೇಕು, ಚಾನ್ಸ್ ಇದೆ ಅನ್ಸುತ್ತೆ. ಈಗ ಒಂದು ಮಾತ್ರ ಔಟ್ ಆಗಿದೆ harapanahalli ತಾಲೂಕಿಂದ. ಹಗರಿ ಬೊಮ್ಮನಹಳ್ಳಿ ಅವರು ಕೂಡ ತುಂಬಾ ಅದ್ಭುತವಾಗಿ ಅಟ್ರಾಕ್ಟಿವ್ ಆಗಿ ಆಡ್ತಾ ಇದ್ದಾರೆ ಗುರು, ನೋಡಬೇಕು. ಓ, ಮೈನಸ್ ಆಗಿದೆ. ಪದೇ ಪದೇ ಮೈನಸ್ ಮಾಡ್ತಾವ್ರೆ ಹಗರಿ ಬೊಮ್ಮನಹಳ್ಳಿ ತಂಡದವರು. ಬಟ್ ವಿಶೇಷತೆ ಏನಂದರೆ ಡಿಸ್ಟ್ರಿಕ್ಟ್ ಲೆವೆಲ್ ಕ್ರೀಡಾಕೂಟ ನಮ್ಮ harapanahalli ತಾಲೂಕಲ್ಲಿ ನಡೀತಾ ಇದೆ. ಚಾನ್ಸ್ ಇದೆ ಡೈವ್ ಇದ್ರೆ? ಇಲ್ಲ. ಸಾಧ್ಯತೆ ಇಲ್ಲ, ಮೈನಸ್ ಆಗಿತ್ತು. ಇದೇನಾ ಸಾಧ್ಯತೆ ಇದೇನಾ? ಓ, ಮಿಸ್ ಆಯಿತು. ಒಂದು ಚಾಣಾಕ್ಷತನದ ಆಟ harapanahalli ತಾಲೂಕಿನ ಆಟಗಾರರಿಂದ. ಅದು ನೋಡಬೇಕು. ಔಟ್ ಆಗಿದೆ. ಈಗ ಎರಡು ಔಟ್ ಆಗಿದೆ harapanahalli ತಾಲೂಕಿಂದು. ಇವಾಗಿದೆ ಗುರು ಅಸಲಿ ಆಟ, ಇವಾಗ ಶುರು. ಮೈನಸ್ ಆಗಿದೆ, ಮೈನಸ್ ಆಗಿದೆ. ಉತ್ತಮವಾದ ಆಟ ಎರಡೂ ತಂಡಗಳಿಂದ, ಹಗರಿ ಬೊಮ್ಮನಹಳ್ಳಿ ವರ್ಸಸ್ harapanahalli. ಒಳ್ಳೆ ಫಿಟ್ನೆಸ್ಸು ಕೂಡ ಕಾಯ್ಕೊಂಡಿದ್ದಾರೆ harapanahalli ತಾಲೂಕಿನ ಈ ಹುಡುಗ. His name ಗೊತ್ತಿಲ್ಲ. ಮತ್ತೆ ಮೈನಸ್ ಮಾಡಿದ್ದಾರೆ ಹಗರಿ ಬೊಮ್ಮನಹಳ್ಳಿ ಅವರು. ಕೂಲಾಗಿ ಆಡ್ತಾ ಇದ್ದಾರೆ harapanahalli ತಾಲೂಕಿನ ತಂಡದ ಆಟಗಾರ. ಮೈನಸ್ ಆಗಿದೆ. ಸಾಧ್ಯತೆ ಇಲ್ಲ ಗುರು, ಮಿಸ್ ಆಯ್ತು, ಜಸ್ಟ್ ಮಿಸ್. ಅಪೀಲ್ ಮಾಡ್ತಾರೆ ಔಟ್ಗೋಸ್ಕರ, ಆದರೆ not out. ಇದು ಸಾಧ್ಯತೆ ಇಲ್ಲ. ಇದೇನಾ? ಅದು ನೋಡಬೇಕು. ಲೆಂತಲ್ಲಿ ಸಿಕ್ಕ ಡೈ ಹೊಡೆದ್ರೆ ಇತ್ತೇನೋ?
ಲೈನ್ ತಗೊಂಡಿದ್ದಾರೆ, ಕಾದ್ ನೋಡ್ಬೇಕು. ಮತ್ತೆ ಮೈನಸ್ ಆಗಿದೆ, ಲೈನ್ ಕ್ರಾಸ್ ಆಗಿದೆ ಗುರು. ಫೋಲ್ ಹತ್ರ ನಿಂತ್ಕೊಂಡಿದ್ದಾರೆ, ಫೋಲ್ ಹತ್ರ ಅವಕಾಶ ಇದೆನಾ? ಇಲ್ಲ, ಮತ್ತೆ ಮೈನಸ್ ಆಗಿದೆ. ಫೋಲ್ ಡೈವ್ ಆಗ್ತಾರಾ? ಕಾದ್ ನೋಡ್ಬೇಕು. ಇಲ್ಲ, ಸಾಧ್ಯತೆ ಇಲ್ಲ. ಲೈನ್ ತಗೊಂಡಿದ್ದಾರೆ, ನೋಡ್ಬೇಕು. ಇದೇನಾ? ಮೈನಸ್ ಮೈನಸ್ ಆಗಿದೆ. ಒಂದು ಉತ್ತಮವಾದ ಆಟ harapanahalli ತಾಲೂಕಿನ ಆಟಗಾರನಿಂದ ಒಬ್ಬನಿಂದ ಆಟ ಎಷ್ಟೊಂದು ಅದ್ಭುತವಾಗಿ ನಡೀತಾ ಇದೆ. ತುಂಬ ಹೊತ್ತಾಯಿತು, ಒಬ್ಬರೇ ಆಟ ಆಡ್ತಾ ಇದ್ದಾರೆ ಇಲ್ಲಿ. ಈಗ 2 ಔಟ್ ಆಗಿದೆ harapanahalli ತಾಲೂಕಿಂದು. ಕಾದು ನೋಡಬೇಕು. ಹಗರಿ ಬೊಮ್ಮನಹಳ್ಳಿಯವರು ಕೂಡ ತುಂಬ ಡಿಸಿಪ್ಲಿನ್ ಆಗಿ ಡೀಸೆಂಟ್ ಆಗಿ ಆಡ್ತಾ ಇದ್ದಾರೆ. ಇದೇನಾ ಸಾಧ್ಯತೆ? ಓ, ಮಿಸ್ ಆಯ್ತು ಗುರು, ಮೈನಸ್ ಆಗಿದೆ. ಎಲ್ಲರೂ ಕ್ಲ್ಯಾಪ್ಸ್ ಹಾಕ್ಬಿಟ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಖೋ ಖೋ ಅದ್ಭುತವಾಗಿ ನಡೀತಾ ಇದೆ.
ವಿಜಯನಗರ ಜಿಲ್ಲೆಯ ಎಲ್ಲ ತಾಲೂಕಿನ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಔಟ್.
ಆ ಕ್ರೀಡಾಪಟುಗಳ
ಈಗ 3 ಔಟ್ ಆಗಿದೆ harapanahalli ತಾಲೂಕಿಂದ. ಮತ್ತೆ 3 ಜನ ಎಂಟ್ರಿ ಆಗವ್ರೆ ಗುರು. ನೋಡ್ಬೇಕು ಇವಾಗ ಅಗ್ರೆಷನ್ ಆಗ್ತಾರ ನೋಡ್ಬೇಕು ಹಗರಿ ಬೊಮ್ಮನಹಳ್ಳಿ ತಾಲೂಕಿನವರು.
ತಂಡದ ಹೆಸರನ್ನು ನೋಂದಾಯಿಸಿ ಊಟವನ್ನು ಪಡೆದುಕೊಂಡು ಹೋಗಬೇಕು.
ಓ, ಮತ್ತೆ ಒಂದು ಔಟ್ ಆಗಿದೆ. Back to back out. ಈಗ 4 ಔಟ್ ಆಗಿದೆ. ಅದು ನೋಡಬೇಕು ಗುರು, 4 ಔಟ್ ಆಗಿದ್ದಾವೆ. ತುಂಬ ಅದ್ಭುತವಾದ ಪ್ರದರ್ಶನ ಎರಡು ತಂಡದಿಂದ. ಮೈನಸ್ ಲೈನ್ ಕ್ರಾಸ್ ಆಗಿದೆ.
ಎಲ್ಲಾ ತಾಲೂಕಿನಿಂದ ಬಂದಿರತಕ್ಕಂತ ವ್ಯವಸ್ಥಾಪಕರಲ್ಲಿ ವಿನಂತಿ, ನೋಂದಣಿ ಮಾಡಿ ನಿಮ್ಮ ಬಹುಮಾನವನ್ನು ತೆಗೆದುಕೊಂಡು ಹೋಗಲು
ಫಸ್ಟ್ ಹಾಫಲ್ಲಿ ಹಗರಿ ಬೊಮ್ಮನಹಳ್ಳಿ ತಂಡ 4 ಪಾಯಿಂಟ್ ಗಳಿಸ್ಕೊಂಡಿದೆ, ಅಂದ್ರೆ 4 ಔಟ್ ಮಾಡಿದೆ. ಇವಾಗ ಚಿಗಟೇರಿ ಅವರು ಎಷ್ಟು ಔಟ್ ಮಾಡ್ತಾರೆ ಕಾದು ನೋಡಬೇಕು. ಬನ್ನಿ ನೋಡೋಣ. ಸೆಕೆಂಡ್ ಹಾಫ್ ರೆಡಿ ಆಗಿದೆ. ಸ್ಟಾರ್ಟ್. ಎಂತ ಸ್ಟಾರ್ಟ್ ಗುರು, ಓ ಮಿಸ್ ಆಯ್ತು. ಎಷ್ಟೊಂದು ಕ್ರೇಜ್ ಇದೆ ನೋಡಿ. ಯಾಕಂದ್ರೆ ಲೋಕಲ್ ಟೀಮ್ ಆಗುತ್ತಲ್ವ ತಾಲೂಕು, ಅದಕ್ಕೆ ಎಷ್ಟೊಂದು ಸಪೋರ್ಟ್ ಮಾಡ್ತಾವ್ರೆ. ಯಾರಾದ್ರೂ ಅಷ್ಟೇ ನೋಡ್ಬೇಕು, ಸಾಧ್ಯತೆ ಇದೆ. ಓ ಸಾಧ್ಯತೆ ಇದೆ. Out, one out, one out. Wow, good start Harapanahalli ತಾಲೂಕಿಂದ. 1 ಔಟ್. ಸಾಧ್ಯತೆ ಇದೆ. ಇದೇನಾ? ಇದೇನಾ? ಇಲ್ಲ. ಓಹೋ, ಇದೆ, ಇಲ್ಲ ಇಲ್ಲ, ಮೈನಸ್ ಆಗಿದೆ, ಮೈನಸ್ ಇಟ್ಕೋಬೇಕು. ತುಂಬಾ ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ ಗುರು harapanahalli ತಾಲೂಕು ಮತ್ತು ಹಗರಿಬೊಮ್ಮನಹಳ್ಳಿ ತಾಲೂಕು ಅವರು. ಓ ಆಯ್ತು, ಬಾ ಬರ್ರಿ. ಯಾರು ಯಾರು ಹೇಳಿದ್ದು? ನನಗೆ ಮಾಡಲ್ಲ ಅಂದ್ರೆ ಮಾಡಲ್ಲ ಬಿಡಿ. ಸಕ್ಕತ್ತ ನಡೀತಾ ಇದೆ ಮ್ಯಾಚ್ ಮಾತ್ರ. ನೋಡ್ಬೇಕು, ಔಟ್ ಆಗೋ ಸಾಧ್ಯತೆ. ವಾವ್, ಎಂತ ಡೈವ್ ಗುರು, ಸೂಪರ್ ಫೈರ್ ಫೈರ್ ಗುರು. ಆಟ ಮಾತ್ರ ಸಿಕ್ಕಾಪಟ್ಟೆ ಭರ್ಜರಿಯಾಗಿ ನಡೀತಾ ಇದೆ. ಔಟ್. ವಾವ್, ಎಂತ ಡೈವಿಂಗ್ ಗುರು, ಸಕ್ಕತ್ತಾಗಿ ಆಡ್ತಾ ಇದಾರೆ. ಇದು ಕೂಡ ಔಟ್, 3 ಔಟ್ ಆಗಿದೆ ಹಗರಿಬೊಮ್ಮನಹಳ್ಳಿ ತಾಲೂಕಿಂದ. ಓ, ಇದು ಕೂಡ ಔಟ್, 4 ಔಟ್ ಆಗಿದೆ ಗುರು ಹಗರಿಬೊಮ್ಮನಹಳ್ಳಿದು ತಾಲೂಕು ಅವರು ಭರ್ಜರಿಯಾಗಿ ಆಡ್ತಾ ಇದಾರೆ. ಚಿಕ್ಕದೇರೆ ನಾರಾಯಣ ಸ್ಕೂಲ್ ಅವರು, harapanahalli ತಾಲೂಕು ಅವರು ಸಖತ್ತಾಗಿ ಆಡ್ತಾರೆ. ಈಗ ಆಲ್ರೆಡಿ 4 ಔಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಕ್ರೇಜ್ ಇದೆ, ಎಲ್ರು ಕೇಕ ಹೊಡಿತಿದ್ದಾರೆ ಗುರು. ಮೈನಸ್ ಆಗಿದೆ, ಮೈನಸ್ ಉಟ್ಕೋಬೇಕು.
ಅಯ್ಯೋ ಜಸ್ಟ್ ಮಿಸ್ ಗುರು. ಇದು ನೋ ಲುಕಿಂಗ್ ಔಟ್ ಅಂತ ಹೇಳ್ತಾರೆ ಅದಕ್ಕೆ, ನನಗೆ ಗೊತ್ತಿಲ್ಲ, ನಾನು ಹೇಳಿದ್ದು ನೋ ಲುಕಿಂಗ್ ಶಾಟ್ ಅಂತ ಕ್ರಿಕೆಟ್ ಅಲ್ಲಿ ಇರುತ್ತಲ್ಲ ಆ ಥರ ಹೇಳಿದೆ. ಪೋಲ್ ಶಾಟ್ ಹೊಡೆದ್ರು, ಬಟ್ ಸಖತ್ತಾಗಿ ಆಡ್ತಾ ಇದಾರೆ. ಬಟ್ ಏನ್ ಮಾಡೋದು, ಔಟ್ ಆಗ್ತಾ ಇಲ್ಲ. ಇವರು ಕೂಡ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ. ಗೊಂದಲದಲ್ಲೇ harapanahalli ತಾಲೂಕಿನ ತಂಡ, ಕಾದು ನೋಡ್ಬೇಕು. ಈಗ ಸಬ್ಸ್ಟಿಟ್ಯೂಟ್ ಆಗಿದೆ, ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಎಕ್ಸ್ಚೇಂಜ್ ಮಾಡಿದ್ದಾರೆ. ಖೋಖೋ ಮತ್ತೆ ಕಬಡ್ಡಿಲಿ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಪ್ಷನ್ ಇರುತ್ತೆ ಗುರು, ಚೇಂಜ್ ಮಾಡ್ಕೋಬಹುದು ಸುಸ್ತಾದ್ಮೇಲೆ. ಔಟ್, ಈಸಿ ಔಟ್ ಮಾಡಿದ್ದಾರೆ, ಈಸಿಯಾಗಿ ಔಟ್ ಆಗಿದೆ. ನೋಡ್ಬೇಕು, ತುಂಬಾ ಅದ್ಭುತವಾಗಿ ಆಡ್ತಾರೆ ಎರಡು ತಂಡದ ಆಟಗಾರರು. Out, easy out, easy out. ಇವ್ರ್ಯಾರು ಗುರು ಹೊಸ ಪ್ಲೇಯರ್? ಎಂತ ಆಟ ಗುರು ಇವ್ರದ್ದು. ಸಖತ್ತಾಗಿ ಆಡ್ತಾ ಇದಾರೆ. ವಾವ್, ಏನ್ ಗುರು ಮ್ಯಾಚ್ ಇದು. ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ಹುಡುಗರು, ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾ ಇದಾರೆ ಗುರು. ಈಗ ಆಲ್ರೆಡಿ 7 ಔಟ್ ಮಾಡ್ದಂಗಿದ್ದಾರೆ ಇವರು, ಅವ್ರು 4 ಮಾಡಿದ್ದಾರೆ. ಮೈನಸ್ ಆಗಿದೆ, ಮೈನಸ್ ಇಟ್ಕೋಬೇಕು. ಔಟ್, ಈಸಿ ಔಟ್. ಅಪ್ಪ ಆಟ ನೋಡ್ಬೇಕು, ವಿಡಿಯೋ ಮಾಡ್ಬೇಕು, ಒಂದು ಗೊತ್ತಾಗ್ತಿಲ್ಲ ಗುರು. ಕೈಯೇ ಶೇಕ್ ಆಗ್ತಾ ಇದೆ ಅಗ್ರೆಸಿವ್ಗೆ. ಔಟ್ ಆಗುವ ಸಾಧ್ಯತೆ ಇದೆನಾ? ಅಯ್ಯೋ ಮಿಸ್, ಮೈನಸ್ ಆಗಿದೆ, ಮೈನಸ್ ಇಟ್ಕೋಬೇಕು. Out, easy out. ಓ ಎಂತ ಡೈವಿಂಗ್ ಗುರು, ಎಂತ ಪ್ರಾಕ್ಟೀಸ್ ಗುರು ಇವ್ರದ್ದು, ಸಕ್ಕತ್ತ ಪರ್ಫೆಕ್ಟ್ ಡೈವ್ ಬಿಡ್ತಾರೆ. Out, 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 out ಇಲ್ಲ. ಓ ಮೈ ಗಾಡ್, ಇರ್ಲಿ ಇರ್ಲಿ, ಅಂಪೈರ್ ನೋಡಿಲ್ಲ ಅನ್ಸುತ್ತೆ. ಏನ್ ಗುರು, ಸಿಕ್ಕಾಪಟ್ಟೆ ತುಂಬಾ ಅದ್ಭುತವಾಗಿ ನಡೀತದೆ ಆಟ ಮಾತ್ರ.
Not out, not ಔಟಾ? ಇರಲಿ, ನೋಡಿಲ್ಲ. ಔಟ್, ಈಸಿ ಔಟ್. ಅವರು ಆ್ಯಕ್ಚುಲಿ ಬಿದ್ರು, ಬಟ್ ರೂಲ್ಸ್ ಪ್ರಕಾರ ಮುಟ್ಲೇಬೇಕು ಇವರು. ಮೈನಸ್ ಆಗಿದೆ. ಏನ್ ಗುರು ಚಿರತೆ ವೇಗ ಓಡ್ತಾ ಇದ್ದಾರೆ harapanahalli ತಾಲೂಕಿನ ಚಿಕ್ಕೇರಿ ಕ್ರಾಸಿನ ಹುಡುಗರು, ಚಿಕ್ಕೇರಿ ಹುಡುಗರು. Foul shot, foul shot, foul shot ಮಾಡಿದ್ದಾರೆ. ಬಟ್ ಅಂಪೈರ್ ಅಲ್ಲಿ ಅಪ್ಪೀಲ್ ಮಾಡ್ತಾ ಇದ್ದಾರೆ, ಕಾದ್ ನೋಡ್ಬೇಕು, ಔಟ್ ಇಲ್ಲ ಅಂತಿದ್ದಾರೆ. ಸಖತ್ತಾಗಿ ಅಗ್ರೆಸಿವ್ ಆಗಿ ಆಡ್ತಾರೆ ಎರಡು ತಂಡದ ಆಟಗಾರರು. ಅವರು ನಾವೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಹಗರಿಬೊಮ್ಮನಹಳ್ಳಿ ಆಟ ಆಡ್ತಿದ್ದಾರೆ. ಔಟ್, ಔಟ್ ಆಗಿದೆ. ಎಂತ ಡೈವಿಂಗ್ ಗುರು, ವಾವ್ ಸೂಪರ್. ಒಂಥರ ಒಲಿಂಪಿಕ್ಸ್ ಮ್ಯಾಚ್ ನೋಡೋಂಗಾಗುತ್ತೆ, ಅಷ್ಟೊಂದು ಅದ್ಭುತವಾಗಿ ನಡೀತದೆ ಅಗ್ರೆಸಿವ್ ಆಗಿ. ಓ ಮಿಸ್ ಆಯ್ತು, ಪೋಲ್ ಶಾಟ್, ಮೈನಸ್ ಆಗಿದೆ, ತಿದ್ಕೊಳ್ಬೇಕು. ಸಾಧ್ಯತೆ ಇದಾನಾ ಇದಾನಾ? ಎಸ್, ಔಟ್, ಔಟ್ ಆಗಿದೆ. ಕಾಲ್ ಮಾಡಕ್ ಔಟ್ ಆಗೋ ಸಾಧ್ಯತೆ ಇನ್ನೂ ಇದೆನಾ? ಸ್ವಲ್ಪ ಗೊಂದಲ ಸ್ಟಾರ್ಟ್ ಆಗಿದೆ ಹಗರಿಬೊಮ್ಮನಹಳ್ಳಿ ತಂಡದ ಆಟಗಾರರಲ್ಲಿ. ಎಂತ ಆಟ ಗುರು ಇದು, ನೋಡ್ಬೇಕು. Yes, out, out or not out, out or not out, not out. ಇದು ಗುರು ಮ್ಯಾಚ್ ಅಂದ್ರೆ. Out, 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 out ಆಗಿದೆ, ಮೈನಸ್ ಇಟ್ಕೋಬೇಕು. ವಾವ್, what diving Guru, super! ಸಾಕಾಗಿತ್ತು ಗುರು ಡೈವಿಂಗ್ ಮಾತ್ರ. ಎಂತ ಆಟ ಗುರು ಇದು, what diving ಗುರು. ನಾನು ಆಟ ನೋಡ್ಬೇಕಾ ವಿಡಿಯೋನ ಮಾಡ್ಬೇಕಾ ಗೊತ್ತಾಗ್ತಿಲ್ಲ ಗುರು. ಅಪ್ಪ ದೇವ, ಎಂತ ಸಾಕಾಗಿರೋ ಆಟ, ಯಾರು ಮಿಸ್ ಮಾಡ್ಕೋಬೇಡಿ, ನೋಡ್ಕೊಳ್ಳಿ ಈ ಮ್ಯಾಚ್ನ. ಓಕೆ, ಮೈನಸ್ ಆಗಿದೆ, it's okay. ಇದೇನಾ ಸಾಧ್ಯತೆ? ವಾವ್, ಎಂತ ಡೈವ್ ಗುರು, ಎಂತ ಆಟ.
ಅತಿ ರೋಮಾಂಚನಕಾರಿಯಾದ ಪಂದ್ಯ harapanahalli taluk V/S Hagari Bommanahalli taluk. First set ಮುಗಿದಿದೆ. ಫಸ್ಟ್ ಸೆಟ್ ರಿಸಲ್ಟ್ ಏನಪ್ಪಾ ಅಂದ್ರೆ harapanahalli ತಾಲೂಕು 15 ಪಾಯಿಂಟ್ ಗಳಿಸ್ಕೊಂಡಿದೆ, ಹಾಗಾದ್ರೆ ಹಗರಿ ಬೊಮ್ಮನಹಳ್ಳಿ ತಾಲೂಕು 4 ಪಾಯಿಂಟ್ ಗಳಿಸ್ಕೊಂಡಿದೆ. ಇದು ಫಸ್ಟ್ ಸೆಟ್ ರಿಸಲ್ಟ್. ಮುಂದೇನಾಗುತ್ತೆ ಬನ್ನಿ ನೋಡ್ಕೊಂಬರೋಣ. ಸೆಕೆಂಡ್ ಸೆಟ್ ಸ್ಟಾರ್ಟ್ ಆಗಿದೆ. 11 ಪಾಯಿಂಟ್ ಅಂತರದಲ್ಲಿದ್ದಾರೆ harapanahalli ತಾಲೂಕು ತಂಡ. ಓ, ಸಖತ್ತಾಗಿರೋ pole diving, pole shot, good start harapanahalli ಗೆ. ನೋಡೋಣ, ಸ್ಟಾರ್ಟ್ಗಿಂತ ಎಂಡ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮೈನಸ್ ಆಗಿದೆ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಹಗರಿಬೊಮ್ಮನಹಳ್ಳಿ ತಂಡದ ಆಟಗಾರರು ಹಾಗೆ harapanahalli ತಾಲೂಕು ತಂಡದ ಆಟಗಾರರು. ಒಳ್ಳೆ ಸ್ಟಾರ್ಟ್ ಗುರು harapanahalli ತಾಲೂಕು ತಂಡಕ್ಕೆ. ತುಂಬಾ ಅಗ್ರೆಸಿವ್ ಆಗಿ ಆಟಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಯಾಕೋ ಏನೋ ಆಗ್ತಾ ಇಲ್ಲ ಹಗರಿಬೊಮ್ಮನಹಳ್ಳಿ ತಂಡದ ಆಟಗಾರರಿಗೆ. ಸಾಧ್ಯತೆ ಇದೆನಾ? ಎಸ್, ಔಟ್, ಕಾಲ್ ಜಾರ್ತು ಗುರು. It's okay, well played guys. ತುಂಬಾ ಅದ್ಭುತವಾಗಿ ಆಡ್ತಾ ಇದ್ದಾರೆ ಎರಡು ತಂಡದ ಆಟಗಾರರು. ಇದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ harapanahalli ತಾಲೂಕಿನ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಎಂತ ಮ್ಯಾಚ್ ಗುರು ಇದು! ಸಾಧ್ಯತೆ ಇದೆನಾ? ಓ ಮಿಸ್.
ಈಗ ಹಗರಿ ಬೊಮ್ಮನಹಳ್ಳಿ ತಂಡ ಅಗ್ರೆಸಿವ್ ಆಗಲೇಬೇಕು, ಇಲ್ಲಾಂದರೆ ಗೆಲುವಿನ ಹಾದಿ harapanahalli ತಾಲೂಕಿನ ಟೀಮ್ ಕಡೆ ಹೊರಳುತ್ತೆ. ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಮಳೆ ಬರುವ ಸಾಧ್ಯತೆ ಇದೆ ಗುರು, ನೋಡಬೇಕು. ಮಳೆ ಅಡ್ಡಿ ಪಡಿಸಬಾರ್ದು ಗುರು ಸ್ಪೋರ್ಟ್ಸ್ಗೆ. ಮೈನಸ್ ಆಗಿದೆ, ಮೈನಸ್ ಇದ್ಕೋಬೇಕು. ಔಟ್, ಈಸಿ ಔಟ್. ಸುಸ್ತಾಗಿದ್ದಾರೆ ಅನ್ಸುತ್ತೆ. ಬಾಬಾ ಬಾ, ಆಗಲೇ ಡೈವಿಂಗ್ ಏನು ಗುರು ಅದು, ಯಪ್ಪ ಯಪ್ಪ. ಮೈನಸ್ ಆಗಿದೆ, ಮೈನಸ್ ಮಾಡಿದ್ದಾರೆ, ತಿದ್ಕೋಬೇಕು ಹಗರಿ ಬೊಮ್ಮನಹಳ್ಳಿ ತಂಡದ ಆಟಗಾರರು. ಯಾಕೋ ನರ್ವಸ್ನೆಸ್ ಕಾಣಿಸ್ತಾ ಇದೆ ಹಗರಿ ಬೊಮ್ಮನಹಳ್ಳಿ ತಂಡದ ತಾಲೂಕಿನ ತಂಡದ ಆಟಗಾರರಲ್ಲಿ. ನೋಡಬೇಕು, ಆದ್ರೂ ಬಿಟ್ಕೊಡ್ತಾ ಇಲ್ಲ. ನಾವು ಏನು ಕಮ್ಮಿ ಇಲ್ಲ ಅಂದ್ಬಿಟ್ಟು ಆಟ ಆಡ್ತಾವ್ರೆ. ಈಗ ಗೆಲುವು ಪಡ್ಕೋಬೇಕಂದ್ರೆ ಅಗ್ರೆಸಿವ್ ಆಗಬೇಕು ಹಗರಿಬೊಮ್ಮನಹಳ್ಳಿ ತಾಲೂಕು ಆಟಗಾರರಿಂದ. ಲೈನ್ ಕ್ರಾಸ್ ಆಗಿದೆ. ಗೆಲುವು 70% harapanahalli ತಾಲೂಕಿನ ಕಡೆ ವಾಲಿದೆ. ನೋಡಬೇಕು, 1% ಇದ್ರೂ ಕೂಡ ಗೆಲುವು ಸಾಧ್ಯ ಅಂತ RCB ಅವ್ರು ತೋರಿಸ್ಕೊಟ್ಟಿದ್ರು. ಔಟ್ ಆಗಿದೆ. ಸಾರಿ, ಅವ್ರಿಗೆ ಕನ್ಫ್ಯೂಸ್ ಅಲ್ಲಿದ್ದಾರೆ ಅನ್ಸುತ್ತೆ, ಹೋಗಿಲ್ಲ ಹೊರಗಡೆ.
ಮೈನಸ್ ಆಗಿದೆ. ಯಾಕೋ ನೆಗ್ಲೆಕ್ಟಾಗಿ ಆಡ್ತಾ ಇದ್ದಾರೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಂಡದ ಆಟಗಾರರು. ಮತ್ತೆ ಮೈನಸ್ ಆಗಿದೆ, ಮತ್ತೆ ಮೈನಸ್ ಮಾಡಿದ್ದಾರೆ ಗುರು. ನೋಡಬೇಕು, ಲೈನ್ ತಗೊಂಡಿದ್ದಾರೆ. ನನಗನ್ಸುತ್ತೆ ಇವ್ರನ್ನ ಬಿಟ್ಬಿಟ್ಟು ಅವ್ರನ್ನ ತಗೊಂಡ್ರೆ ಬೆಟರ್ ಅನ್ಸುತ್ತೆ, because ಅವ್ರು ಆಲ್ರೆಡಿ ಕ್ಲಿಕ್ ಆಗಿದ್ದಾರೆ ಆಟದಲ್ಲಿ. ಡೈವಿಂಗ್ ಕೊಡೋರು ಫೋಲ್ ಡೈವಿಂಗ್, ಬಟ್ ವೇಸ್ಟ್ ಆಯಿತು ಗುರು. ಮೈನಸ್ ಆಗಿತ್ತು, ಅದಕ್ಕೆ not out. ಸಾಧ್ಯತೆ ಇದೆನಾ? ಓ, ಮಿಸ್ ಆಯಿತು. ಚಾನ್ಸ್ ಎಲ್ಲ ಮಿಸ್ ಮಾಡ್ಕೊತಾ ಇದ್ದಾರೆ ಹಗರಿ ಬೊಮ್ಮನಹಳ್ಳಿ ತಾಲೂಕಿನ ಆಟಗಾರರು. ಅಪ್ಪ, ಇದು ಮೂವಲ್ಲಿ ಫೈನಲ್ ಸೆಟ್ ಇನ್ನೊಂದು ಆಡ್ತಾರಲ್ಲ? ಓಕೆ. ಓ, ಮತ್ತೆ ಗೆರೆ ಕ್ರಾಸ್ ಆಗಿದೆ. Well played both teams. ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಗುರು. ಸ್ವಲ್ಪ ಡಲ್ ಆಗಿದೆ ಕ್ರೇಜು. ಈಗ ಒನ್ ಸೈಡ್ ಮ್ಯಾಚ್ ಅಂತ ಕಾಣುತ್ತೆ ಇವಾಗ. ಕಾದು ನೋಡ್ಬೇಕು, ಲಾಸ್ಟ್ ಮಿನಿಟ್ವರೆಗೂ ಏನು ಹೇಳೋಕ್ಕಾಗಲ್ಲ.
ಇಲ್ಲಿ ವೇದಿಕೆ ಹತ್ರ ಬರ್ಬೇಕು, ನಿಮಗೋಸ್ಕರ ಕಾಯಕತ್ತೀವಿ.
harapanahalli taluk V/S ಹಗರಿ ಬೊಮ್ಮನಹಳ್ಳಿ ತಾಲೂಕು ಖೋಖೋ ಪಂದ್ಯದಲ್ಲಿ, ಜಿಲ್ಲಾ ಮಟ್ಟದ ಖೋಖೋ ಪಂದ್ಯದಲ್ಲಿ harapanahalli ತಾಲೂಕು ಭರ್ಜರಿ ಜಯ ಗಳಿಸಿದೆ ಗುರು. ನೋಡಿದ್ರಲ್ವಾ ಮ್ಯಾಚ್ ಎಷ್ಟೊಂದು ಅದ್ಭುತವಾಗಿತ್ತು, ತುಂಬಾ ಅಗ್ರೆಸಿವ್ ಆಗಿ ಆಡಿದ್ರು harapanahalli ತಾಲೂಕಿನ ಹುಡುಗರು.